ಭೀಮ್ ಆರ್ಮಿ ವತಿಯಿಂದ ಸಸಿ ವಿತರಣೆ ಕಾರ್ಯಕ್ರಮ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಅಂಗವಾಗಿ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಕಂಪ್ಲಿ ತಾಲೂಕು ಘಟಕದ ವತಿಯಿಂದ ಕಂಪ್ಲಿಯ ಕೇಂದ್ರ ವೃತ್ತ ಅಂಬೇಡ್ಕರ್ ಸರ್ಕಲ್ನಲ್ಲಿ ಸಾರ್ವಜನಿಕರಿಗೆ ಸಸಿ ವಿತರಣೆ ಮಾಡುವ ಮೂಲಕ ತಹಶೀಲ್ದಾರ್ ಶಿವರಾಜ್ ಶಿವಪುರ ಹಾಗೂ ಸಿಪಿಐ ಪ್ರಕಾಶ್ ಮಾಳಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ತಹಶೀಲ್ದಾರ್ ಶಿವರಾಜ್ ಶಿವಪುರ ಮಾತನಾಡಿ, ಅಂಬೇಡ್ಕರ್ ಅವರು ಕೇವಲ ಎಸ್ಸಿ ಎಸ್ಟಿ ಸೀಮಿತವಾಗಿಲ್ಲ. ಅವರ ತತ್ವಗಳು ಹಾಗೂ ಸಂವಿಧಾನ ದೇಶದ ಎಲ್ಲ ಸಮುದಾಯಕ್ಕೂ ಅನ್ವಯವಾಗುತ್ತೆ. ನಾವೆಲ್ಲರೂ ಕೂಡ ಅವರ ಮಾರ್ಗದಲ್ಲಿ ನಡೆಯೋಣ ಎಂದರು.
ಎಜುಕೇಶನ್ ಇಂದ ಬರ್ತದೆ ಅಂತ ಪ್ರತಿಪಾದನೆ ಮಾಡ್ರು ಎಲ್ಲರೂ. ಯಾರೇ ಇರಲಿ, ಏನೇ ಇರಲಿ, ಏನೇ ಇರಲಿ, ಅವೆಲ್ಲ ತಾರತಮ್ಯ ಅವೆಲ್ಲ ಇಷ್ಟಪಡ್ತಿರ್ಲಿಲ್ಲ. ಅವರ ಮನಸ್ಸಿನ ಅಭಿಲಾಷೆ ಏನಿತ್ತು, ಅದಕ್ಕೆ ತಕ್ಕಂತೆ ನಾವು ಕೆಲಸ ಮಾಡಿ ಸಮಾಜನ ಆ ಒಂದು ಅಂಕದ ಮಟ್ಟಕ್ಕೆ ತಲುಪೋದಾದಾಗ ಅವ್ರಿಗೆ ಸಿಗೋ ತೃಪ್ತಿನೇ ಬೇರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯೋಣ. ಎಲ್ಲರೂ ಒಂದೇ ಅಂತ ಭಾವನೆಯಿಂದ ಬದುಕೋಣ. ದೇಶದ ಬೆಳವಣಿಗೆ ನಾವೆಲ್ಲರೂ ಅಲ್ಪ ಕೊಡುಗೆ ಕೊಡೋಣ. ಅವರಷ್ಟು ಕೊಡ್ಲಿಕ್ಕಾಗ್ತೋ ಅಲ್ಪ ಶಕ್ತಿ ಮೀರಿ ಮನಸ, ಕಾಯ, ವಾಚ, ಮನಸ, ಯಾವುದೇ ಮನಸ್ಸಲ್ಲಿ ಯಾವುದೇ ಇಟ್ಕೊಳ್ದಂಗೆ ಏನು ಶ್ರದ್ಧಾಪೂರ್ವಕವಾಗಿ ಮಾಡೋಣ ಅಂತೇಳಿ ಸಂದರ್ಭ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾನು
ಇನ್ನು ಸಿಪಿಐ ಪ್ರಕಾಶ್ ಮಾಳಿ ಅವರು ಮಾತನಾಡಿ, ಬಾಬಾ ಸಾಹೇಬ್ರು ಆದರ್ಶವನ್ನ ಈಗಿನ ಯುವಕರು ಅಳವಡಿಸಿಕೊಳ್ಳಬೇಕು. ಶಿಕ್ಷಣ, ಸಂಘಟನೆ, ಹೋರಾಟ ತತ್ವವನ್ನ ಎಲ್ಲರೂ ಕೂಡ ಅರಿತುಕೊಳ್ಳಿ ಅಂತ ಹೇಳಿದರು.
ನಾವೆಲ್ಲ ಚಿಕ್ಕವರಿಂದ ಹಿಡಿದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದ್ಕೊಂಡೇ ಬೆಳ್ಕೊಂಡೇ ಬಂದಿರೋದು ನಾವು. ಹಾಸ್ಟೆಲ್ ಡೇಯಿಂದನೇ ಹಿಡಿದು ನಾವೆಲ್ಲ 8ನೇ ಕ್ಲಾಸಿಂದ ಹಿಡಿದು ನಾನು ಪೋಸ್ಟ್ ಗ್ರಾಜುಯೇಷನ್ ನಾನು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲಲ್ಲೇ ಓದಿದ್ದು ಧಾರವಾಡದಲ್ಲಿ. 8ನೇ ಕ್ಲಾಸಿಂದ ಹಿಡಿದು ನಾನು PG ಆಗುವರೆಗೂ. ಸೊ ನಾವು ಸಾಕಷ್ಟು ಎಲ್ಲ ಗೊತ್ತಿದೆ ಬಾಬಾ ಸಾಹೇಬ್, ಬಟ್ ಏನು ಸ್ಮರಿಸುವ ದಿನ. ಬಟ್ ನನಗೆ ಅನಿಸ್ತಾ ಇದೆ, ಇತ್ತೀಚಿನ ದಿನಗಳಲ್ಲಿ ಬಾಬಾ ಸಾಹೇಬರ ಆದರ್ಶಗಳನ್ನು ಯುವಕರಲ್ಲಿ ನೋಡ್ತಾ ಇಲ್ಲ. ನಂಗೆ ಅದೊಂದು ಕಳಕಳಿಯ ವಿಷಯ ಆಗಿದೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಮುಖಂಡರಾಯಿತು, ತಮ್ಮ ಏರಿಯಾ ಆಗಿರ್ಬೋದು, ಕಾಲೋನಿ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ನನಗೂ ಕರೀ, ನಾನು ಬರ್ತೀನಿ. ಆ ಒಂದು ಮೆಸೇಜನ್ನು ನಾವು ಯುವಕರಲ್ಲಿ ಮೂಡಿಸ್ಬೇಕು. ಅಂತ ಬಾಬಾ ಸಾಹೇಬರು ಜಗತ್ತು ಮೆಚ್ಚುವಂಥ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಬಹಳ ಅದ್ಭುತ ಸಂವಿಧಾನ. ಆ ಸಂವಿಧಾನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿಯೂ ನಾವು ಕೆಲಸ ಮಾಡೋಣ.
ನಂತರ ತಾಲೂಕು ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಸಸಿ ನೆಟ್ಟು ನೀರುಣಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಭೀಮ್ ಆರ್ಮಿ ವಿದ್ಯಾರ್ಥಿ ಘಟಕದ ರಾಜ್ಯಾಧ್ಯಕ್ಷ ರಘು ಸಿ, ಜಿಲ್ಲಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ವರ್ಮಾ, ಭೀಮ್ ಆರ್ಮಿ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷ ರವಿ ಮಣ್ಣೂರು, ಜಿಲ್ಲಾ ಉಪಾಧ್ಯಕ್ಷ ಫಿಲೋಪಿನ್ ರಾಜ್, ಬಳ್ಳಾರಿ ತಾಲೂಕು ಅಧ್ಯಕ್ಷ ಹರಿಕೃಷ್ಣ, ಕಂಪ್ಲಿ ತಾಲೂಕು ಅಧ್ಯಕ್ಷ ಕೃಷ್ಣಮೂರ್ತಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಸಣ್ಣಪ್ಪ, ತಳವಾರ ಉಪಾಧ್ಯಕ್ಷರು ಆದ ಹರೀಶ್, ಕಾರ್ಯಕಾರಿ ಸಮಿತಿ ಸದಸ್ಯ ಸಿ ಹುಸೇನಪ್ಪ, ಕಲಾವಿದರು ಆದ ಬೂದಗುಂಪಿ ಹುಸೇನ್ ಸಾಬ್, ದಲಿತ ಮುಖಂಡರು ಆದ ಕೆ ಲಕ್ಷ್ಮಣ್, ಭಾವೈಕ್ಯ ವೆಂಕಟೇಶ, ಚಂದ್ರಶೇಖರ ಗೌಡ, ಬೆಳಗೋಡು ಸಣ್ಣ ರಾಮಪ್ಪ, ಕಾರ್ಮಿಕ ಇಲಾಖೆ ರಮೇಶ್, ಗ್ರೇಟು ತಹಶೀಲ್ದಾರ್ ಷಣ್ಮುಖಪ್ಪ, ಪಿಸಿ ಆಂಜನಪ್ಪ, ದಲಿತ ಯುವಕರು ಉಪಸ್ಥಿತರಿದ್ದರು. ರಘುವೀರ್, Siddi TV, ಕಂಪ್ಲಿ.